ಇದೇ ನೋಡಿ ಆಲದ ಮರದ ಹತ್ರ ರಾಜ್ಕುಮಾರ್ ಅವರು ನಿಂತ್ಕೊಂಡ್ರು. ಆ ಅದು ಅಲ್ಲಿ
ದಾಖಲೆಯನ್ನು ನಿರ್ಮಿಸಿದ ಬಂಗಾರದ ಮನುಷ್ಯ ಚಿತ್ರದ ಚಿತ್ರೀಕರಣವಾದಂತ ಸ್ಥಳವನ್ನ ನೀವು ನೋಡ್ತಾ ಇದ್ದೀರಿ. ಏನೇನಾಗಿದೆ
ಸ್ವಾಮಿ, ಇಲ್ಲಿ ಕುರಿ ದನ ಬಂದು ಎಲ್ಲ ದನ ಮೇಯ್ಸ್ಕೊಂಡು ಎಲ್ಲ ಇದ್ವಿ ನಾವು. ಈ ಕುರಿಗಳು ಅದರ ಜೊತೆಯಲ್ಲಿ ಒನ್ನೂರಪ್ಪನ ಹನುಮಂತಪ್ಪ ಅವ್ರನ್ನೆಲ್ಲ ಕೈಗಳು ಹಿಂಗೆ ಹಾಕೊಂಡು ಅವನು ಯಾವಾಗ ಪಿಕ್ಚರ್ ನೋಡ್ಬೇಕಾದ್ರೆ ನೋಡ್ರಿ, ಆಯಪ್ಪ ಚಂದ ಕಾಣಿಸ್ತಾನೆ ಯಾರು ಹನುಮಂತಪ್ಪ ಸತ್ತೋಗಿ.
ನೋಡಿ ಸರ್, ಇದೇ ಕಲ್ಲೇ ಹೀಗೆ ಕುಂತ್ ಸೈಡ್ ಕುಂತ್ಕೊಂಡ್ರು. ಕುಂತ್ಕೊಂಡ್ಬಿಟ್ಟು ನೀರಿದ್ವು ಒಂದ್ ಸ್ವಲ್ಪ, ಒಂದು ಇಲ್ಲಿಗೆ ಒಂದು ಎರಡು ಅಡಿ ನೀರಿದ್ವು. ಕುಂತ್ಕೊಂಡಿಗೆ
ಆಯ್ತು ಆಯ್ತು ಆಯ್ತು.
ಹತ್ತಯ್ಯ ಅಂತಾರೆ. ಸೇಮ್ ಇದೆ ಮರ ಕಾಣುತ್ತೆ ನೋಡಿ ಅಲ್ಲಿ. ನೀವು ಅಲ್ಲಿ ಅಲ್ಲಿವರೆಗೂ ತೋರಿಸ್ತಾರೆ ಕ್ಯಾಮ್ರಾ.
ಇಲ್ಲಿ ಬಾ.
ಹೌದೌದು, ಇದೇ ಜಾಗನ ನೋಡಿ. ಆ ಮರ ಇದೆ, ಬಸ್ ಬಸ್ ನೋಡ್ರಿ, ಅಲ್ಲಿ ಟರ್ನ್ ಮಾಡ್ಕೊಂಡು ಬರೋದು. ಒಂದ್ ಹತ್ತು ಸಾರಿ ತೆಗೆದವ್ರು ಅಲ್ಲಿಂದ ಬರೋದು.
ಇಲ್ಲಿ ಕುರಿ ಮೇಯಿಸ್ತಾ ಇರೋಂತ ಒಂದು ತಂಡ ಇರ್ತಲ್ಲ ಕುರಿನಲ್ಲಿ ಹುಡುಗರು, ಅದ್ರಲ್ಲಿ ಇವರು ಒಬ್ರು ಕೂಡ ಇದ್ದಾರೆ.
ರಾಜಣ್ಣರೇ ಯಾಕೆ ಜ್ವರ ಬಂದಿದೆ, ನಿಮ್ ನಿಲ್ಸ್ಬಿಡ್ರಿ, ಶೂಟಿಂಗ್ ನಿಲ್ಸ್ಬಿಡೋಣ ಅಂದ್ರು. ಇಲ್ಲ ಇಲ್ಲ ಇಲ್ಲ, ನಾನು ನಿಲ್ಸೋದಿಲ್ಲ, ಪರವಾಗಿಲ್ಲ, ಏನು ಆಗ್ಲಿಲ್ಲ ಬಿಡಿ, ಹೇಗೆ ಹೇಗೆ ಅಂದ್ರು. ಅಲ್ಲಿ ಕೆಳಗಡೆ ಒಂದು ಒಂದು ಟೊಮೆಟೊ ಗಿಡ ಅಲ್ಲಿ ಅಲ್ಲಿ ತಗೊಂಡ್ರು. ಮಣ್ಣು ಎತ್ಕೊಂಡ್ಬಿಟ್ಟು ನಾನು ದೂರ ಹೋಗ್ಬಿಡ್ತೀನಮ್ಮ, ಅನ್ನ ಕೊಟ್ಟು ಕಾಪಾಡಮ್ಮ ಅಂತ ಹೇಳ್ಬಿಟ್ಟು ಹಿಂಗೆ ಅದೇ ಮೇಲೆ ಹಾಕೊಂಡು ಕೆಳಗ್ ಬಿಟ್ರು.
ಅಮ್ಮ ತಾಯಿ.
ಆ ದೇವಸ್ಥಾನ ಆಮೇಲೆ ಕಿತ್ತಾಕ್ಬಿಟ್ಟು ಇದನ್ನ ಮರಗಳು ಕಿತ್ತಾಕಿ ಅಲ್ಲಿ ಕಟ್ಟಿದ್ದದು ಅದೇ ಜಾಗದಲ್ಲಿನೇ ಸೇಮ್.
ಅದೇ ಜಾಗದಲ್ಲೇ ಮಂದಿರದ್ದು.
ಇದು ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಇದು ಕಿತ್ತಾಕಿ ರಾಜಣ್ಣನ ಮುಂದೆ ಬಿಟ್ಕೊಳ್ಳಿ, ರಾಜಣ್ಣ ಮುಂದೆ ಬಿಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಅವ್ರ ಜೊತೆಲಿ ಓಡಿದ್ವಿ. ಕಾಣಲ್ಲ, ಕುದುರೆ ಎಗರ್ತಾ ಇರ್ತದೆ. ನಾವು ಏನ್ ಓಡಿದ್ರು ರಾಜ್ಕುಮಾರ್ ಜೊತೆ ಕರೆಕ್ಟ್ ಆಗಿ ಓಡಕ್ ಆಗ್ತಿರ್ಲಿಲ್ಲ. ಆ ಚೆಂಗ್ಮಣಿ ಜೈ, ಚೆಂಗಮಣಿ ಜೈ ಅಂತ ಹೇಳ್ಬಿಟ್ಟು ಒಂದು ಓನಾರ್ ಹಾಕಿ ಎತ್ತಿದ್ರು ಮೇಲಕ್ಕೆ. ಆ ಸೀನ್ ಇಲ್ಲಿ ತೆಗೆದ್ರು. ಬರ್ತಾರೆ, ಹಿಂಗ್ ಹೋಗ್ತಾರೆ.
ಹಾ.
ಅವಾಗ ಟ್ರಾಲಿ ಒಳಗೆ ಕ್ಯಾಮ್ರಾ ಇಟ್ಕೊಂಡು ಹಿಂದಿನ ತೊಳ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಅದನ್ನ ಪಕ್ಕದಲ್ಲೇ ನಡ್ಕೊಂಡು ಹೋಗ್ತಾ ಇರ್ತಾರೆ. ಇದೇ ಜಾಗನೇ.
ಅಲ್ಲಿ ಸಾಲು ಓದಿಸೋದು ಅಂತ.
ಆ ಈ ಸೀನ್ ಇದೇ ಜಾಗದಲ್ಲಿ ಮರ, ಅದೇ ಮರನೇ ಒಣಗೋಗಿರೋ ಮರ ಎಲ್ಲ ಉದುರೋಗಿರ್ತದೆ. ಆ ಒಂದೇ ಮರ, ಈ ಮರ ಇಲ್ಲ ಇವಾಗ. ಐವತ್ತೆರಡು ಐವತ್ತೆರಡು ವರ್ಷ ಆಯ್ತು ಸರ್.
ಇವತ್ತು Doddaballapura ತಾಲೂಕಿನ ರಾಜಘಟ್ಟ ಗ್ರಾಮದಲ್ಲಿದ್ದೀವಿ. ಐತಿಹಾಸಿಕ ಹಿನ್ನೆಲೆಯ ಜೊತೆಗೆ ಜೊತೆಯಲ್ಲಿ ಸಾಕಷ್ಟು ವಿಶೇಷತೆಗಳನ್ನ ತನ್ನ ಒಡಲಲ್ಲಿ ಇಟ್ಕೊಂಡಿರ್ತಂತ ಈ ರಾಜಘಟ್ಟದಲ್ಲಿ ಹಿಂದೆ ನಮ್ಮ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಕೂಡ ಇಲ್ಲಿ ಚಿತ್ರೀಕರಣ ಆಗಿತ್ತು ಅನ್ನೋದು ಹೆಮ್ಮೆಯ ವಿಚಾರ. ಹಾಗಾಗಿ ಇಲ್ಲಿ ಬಂಗಾರದ ಮನುಷ್ಯ ಮತ್ತೆ ಹುಲಿಯ ಹಾಲಿನ ಮೇವು ಎರಡೂ ಚಿತ್ರಗಳು ಇಲ್ಲಿ ಚಿತ್ರೀಕರಣ ಆಗಿದ್ದಾವೆ. ಏನು ಕನ್ನಡ ಚಿತ್ರರಂಗದಲ್ಲಿ ದಾಖಲೆಯನ್ನ ಬರೆದು ಹಲವಾರು ಜನಗಳ ಮನಪರಿವರ್ತನೆಗೆ ಕಾರಣವಾದಂತ ಐತಿಹಾಸಿಕ ಚಿತ್ರ, ಇತಿಹಾಸದಲ್ಲಿ ಯಾವತ್ತೂ ಅಚ್ಚ ಅಳಿಯದೆ ನೆನಪನ್ನ ಉಳಿಸ್ಕೊಳ್ಳುವಂತ ಚಿತ್ರ ಬಂಗಾರದ ಮನುಷ್ಯ. ಅಂತ ಒಂದು ಅದ್ಭುತವಾದ ಚಿತ್ರ ರಾಜಘಟ್ಟದಲ್ಲ ನಮ್ಮ ಊರಿನಲ್ಲಿ ಚಿತ್ರೀಕರಣ ಆಗಿತ್ತು ಅನ್ನುವಂಥದ್ದು ನಮ್ಮ ಇಡೀ ತಾಲೂಕಿಗೆ ಹೆಮ್ಮೆ. ಡಾಕ್ಟರ್ ರಾಜ್ಕುಮಾರ್ ಅವ್ರ ವರ್ತನೆ ಹೆಂಗಿತ್ತು ಅವತ್ತು ಅವ್ರು ಬಂದ ಸಂದರ್ಭದಲ್ಲಿ?
ಬೋಲ್ ಬೋಲ್ ಚೆನ್ನಾಗಿತ್ತು. ನಾನು ಅಣ್ಣವ್ರು ಬಂದಿದ್ವಿ ಇವತ್ತು, ಯಾರು ರಕ್ಷಣೆ ಮಾಡೋರೇ ಇಲ್ಲ.
ಜನಜಂಗುಳಿ ಅವ್ರನ್ನೆಲ್ಲ ಯಾರು ತಡೆದ್ರು?
ಓ ಯಾರು ನಾನು ಅಣ್ಣವ್ರು ಬಂದಿದ್ದೀನಿ ಅಂತ ಹಿಂಗ್ ಕೈ ಎತ್ತಿದ ಮೇಲೆ ಯಾರು ತಡಿಲ್ಲ ಅವ್ರನ್ನ. ಒಳ್ಳೆ ಲೆಕ್ಕಾಚಾರವಾಗಾಯ್ತು. ಇಲ್ಲಿ ನಗು ನಗುತ್ತಾ ಅಂತ ಒಂದು ಹಾಡು, ಕುರಿಗಳು ದನಗಳು ಎಲ್ಲ ಸೇರ್ಸ್ಕೊಂಡು ಅದ್ರಾಗ ನಮ್ಮ ಹುಡುಗರನ್ನ ಒಂದ್ ನಾಲ್ಕೈದು ಜನ ಸೇರ್ಸ್ಕೊಂಡು ಆಡಿದ್ರು ಇಲ್ಲಿ.
ಅದ್ಭುತವಾದ ಒಂದು ಗೀತೆಯನ್ನ ಚಿತ್ರೀಕರಣ ಮಾಡಿದಂತ ಸ್ಥಳವನ್ನ ನೀವು ನೋಡ್ತಾ ಇದ್ದೀರಿ. ಐತಿಹಾಸಿಕ ಬಂಗಾರದ ಮನುಷ್ಯ, ಕನ್ನಡ ಚಿತ್ರರಂಗದ ದಾಖಲೆಯನ್ನು ನಿರ್ಮಿಸಿದ ಬಂಗಾರದ ಮನುಷ್ಯ ಚಿತ್ರದ ಚಿತ್ರೀಕರಣವಾದಂತ ಸ್ಥಳವನ್ನ ನೀವು ನೋಡ್ತಾ ಇದ್ದೀರಿ. ಏನಾಗಿದೆ
ಸ್ವಾಮಿ, ಇಲ್ಲಿ ಕುರಿ ದನ ಬಂದು ಎಲ್ಲ ದನ ಮೇಸ್ಕೊಂಡು ಎಲ್ಲ ಇದ್ವಿ ನಾವು. ಈ ಕುರಿಗಳು ಅದರ ಜೊತೆಯಲ್ಲಿ ಒನ್ನೂರಪ್ಪನ ಹನುಮಂತಪ್ಪ ಅವ್ರನ್ನೆಲ್ಲ ಕೈಗಳು ಹಿಂಗೆ ಹಾಕೊಂಡು ಅವನು ಯಾವಾಗ ಪಿಚಾರ್ ನೋಡ್ಬೇಕಾದ್ರೆ ನೋಡ್ರಿ, ಆಯಪ್ಪ ಚಂದ ಕಾಣಿಸ್ತಾನೆ, ಯಾರು ಹನುಮಂತಪ್ಪ ಸತ್ತೋಗ್ಯವನು ಇವಾಗ. ಈ ಜಾಗದಲ್ಲಿ ಕುರಿಗಳು ಆಡ್ಕೊಂಡು ಆಡಿಕೆ ಹೇಳ್ಕೊಂಡು ಓಡಾಡಿದ್ದು. ಮರಗಳೆಲ್ಲ ಇವೆ, ಇವೆ ಮರಗಳೇ, ಇವೆ ಪೂರ ಇದೇ ಮರಗಳೇ ಅವಾಗೂ ಇದ್ದಿತ್ತು, ಇದೇ ಮರಗಳೇ
ಈಗ ಸಾಕಷ್ಟು ಬದಲಾವಣೆ ಕಾಣ್ತದೆ, ಅದ್ ನಂಗ್ ನಿಮ್ಗೆ ಸ್ಥಳನೇ ಗೊತ್ತಾಗಲ್ಲ.
ದೊಡ್ಡ ದೊಡ್ಡವಾಗ್ಯವೆ. ಹ್ಮ್ ಮೇಷ
ನಮ್ಮೂರ್ನ ಹನುಮಂತಪ್ಪ ಅಂತೇಳಿ ಇವರು ಕೂಡ ಆ ಸಿನಿಮಾದಲ್ಲಿ ಸಕ್ರಿಯವಾಗಿ ನಟನೆ ಮಾಡ್ಬಿಟ್ಟವ್ರೆ. ಅಂದ್ರೆ ಅವಾಗ ನಟನೆ ಅಂತ ಗೊತ್ತಿಲ್ಲ, ಅದು ಮಕ್ಳಿಗೆ ಇಲ್ಲಿ ಕುರಿ ಮೇಯಿಸ್ತಾ ಇರೋಂತ ಒಂದು ತಂಡ ಇರ್ತಲ್ಲ ಕುರಿನಲ್ಲಿ ಹುಡುಗರು, ಅದ್ರಲ್ಲಿ ಇವರು ಒಬ್ರು ಕೂಡ ಇದ್ದಾರೆ.
ಇಲ್ಲ, ಏನು ಅನ್ನೋದು ಗೊತ್ತಿಲ್ಲ. ಹಾ,
ಅವ್ರ ಅನುಭವ ಕೂಡ ಕೇಳೋಣ. ಹೇಳಿ, ಏನೇನಿತ್ತು, ಹೆಂಗೆಂಗಿತ್ತು ಅವತ್ ಚಿತ್ರೀಕರಣ?
ಸರ್, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಾಜ್ಕುಮಾರ್ ಅವರು ಡೈರೆಕ್ಟರ್ ಬಂದು ಇವರು ಸಿದ್ಧಲಿಂಗಯ್ಯನವರು ಇದೇ ಜಾಗದಲ್ಲಿ ಇಲ್ಲಿ ಟ್ರಾಲಿ ಮಾಡಿದ್ರು.
ತೋರ್ಸ್ರಿ.
ಬಂದು ಅವತ್ತು ಅವ್ರು ರಾಜ್ಕುಮಾರ್ ಅವರಿಗೆ ಜ್ವರ, ಆವತ್ತು ಗಾಡಿ ಒಳಗೆ ಬಂದು ಕಾರ್ನಲ್ಲಿ ಇಳಿದ್ರು. ಇಲ್ಲಿನ ದೊಡ್ಡ ದೊಡ್ಡ ಇಪ್ಪೆ ಮರಗಳಿದ್ವು. ಆಮೇಲೆ ಟ್ರಾಲಿ ಮಾಡಿ ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿಕೊಂಡು ಇದು ಮಾಡಿದ್ರು. ನಾವು ಕುರಿಗಳ ಮೇಸ್ ನಾನು ಸಂಬಳ ಇದ್ದೆ. ಕುರಿ ಮೇಯಿಸುವಾಗ ರಾಜ್ಕುಮಾರ್ ಅವರು ಈ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ರು ನನ್ನ ಜೊತೆಗೆ, ಎಲ್ಲ ಸೇರ್ಕೊಂಡ್ಬಿಟ್ರು. ಅವು ಕುರಿಗಳು ಮುಂದಕ್ಕೆ ಹೋಗ್ತಾ ಇರ್ಲಿಲ್ಲ. ಆಮೇಲೆ ಏನಾಯ್ತು, ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟು ಕಟ್ ಕಟ್ ಅಂದ್ರು ಇವರು ಯಾರೋ ಸಿದ್ಧಗಂಗಯ್ಯವರು. ಸರಿ, ಮತ್ತೆ ಇದೇ ನೋಡಿ ಆಲ್ದ ಮರದ ಹತ್ರ ರಾಜ್ಕುಮಾರ್ ಅವರು ನಿಂತ್ಕೊಂಡ್ರು.
ಆ ಅದು ಅಲ್ಲಿ ಏರ್ ಬ್ಯಾಗ್ ಇದೆ ಹಾಕೊಂಡಿದ್ರಲ್ಲ ಸರ್, ನಾನು ಕುರಿಗಳು ಸೆಟ್ ಮಾಡಿಕೊಂಡು ನಿಂತಿದ್ದೆ. ಆಮೇಲೆ ಸರ್ ಅವು ಕುರಿಗಳು ಹೋಗ್ತಾ ಇಲ್ಲ, ಜನ ನೋಡ್ಕೊಂಡು, ಇಲ್ಲಪ್ಪ ನಾನು ನಿಧಾನ ಬರ್ತೀನಿ, ನೀವು ಮುಂದೆ ಹೋಗ್ತಾ ಇರೋ ಅಂದ್ರು. ಆ ಸೆಟ್ ಮಾಡೋ ಬರೋವಾಗ ನಮಗೆ ಏರ್ ಬ್ಯಾಗ್ನಲ್ಲಿ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಒಂದು ಮೂಸಂಬಿ ಎಲ್ಲ ಇಟ್ಕೊಂಡಿದ್ರು, ಕಪ್ಪು ದ್ರಾಕ್ಷಿ ಕೊಟ್ಟು ನಾನು ತಿಂದೆ. ಆಮೇಲೆ ರಾಜಣ್ಣವರು ಅವ್ರು ನಿಂತಿದ್ದಾಗ ಸಿದ್ಧಲಿಂಗಯ್ಯರು ಬಂದು ಕೈ ಮುಟ್ಟಿದ್ರು. ಜ್ವರ, ವಿಪರೀತ ಜ್ವರ ಅವ್ರಿಗೆ. ರಾಜಣ್ಣವರೇ ಯಾಕೆ ಜ್ವರ ಬಂದಿದೆ, ನಿಮ್ ನಿಲ್ಸ್ಬಿಡ್ರಿ, ಶೂಟಿಂಗ್ ನಿಲ್ಸ್ಬಿಡೋಣ ಅಂದ್ರು. ಇಲ್ಲ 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 ನಾನು ನಿಲ್ಸೋದಿಲ್ಲ, ಪರವಾಗಿಲ್ಲ, ನನಗೇನು ಆಗ್ಲಿಲ್ಲ ಬಿಡಿ ಹೇಗೆ ಹೇಗೆ ಅಂದ್ರು. ಸರಿ ಓಕೆ ಅಂತ ಹೇಳ್ಬಿಟ್ಟು ಆ ಶೂಟಿಂಗ್ ಅದು ಸೆಟ್ ನಗು ನಗುತ್ತಾ ಹಾಡು ಕೊನೆ ಕೊನೆಯಲ್ಲಿ ದನ ಕುರಿಗಳೆಲ್ಲ ಬರುತ್ತೆ. ಅಲ್ಲಿ ಕೆಳಗಡೆ ಒಂದು ಒಂದು ಟೊಮೆಟೊ ಗಿಡ ಅಲ್ಲಿ ಅಲ್ಲಿ ತಗೊಂಡ್ರು. ಮಣ್ಣು ಎತ್ಕೊಂಡ್ಬಿಟ್ಟು ನಾನು ದೂರ ಹೋಗ್ಬಿಡ್ತೀನಮ್ಮ, ಅನ್ನ ಕೊಟ್ಟು ಕಾಪಾಡಮ್ಮ ಅಂತ ಹೇಳ್ಬಿಟ್ಟು ಹಿಂಗೆ ಅದೇ ಮೇಲೆ ಹಾಕೊಂಡು ಕೆಳಗೆ ಬಿಟ್ರು.
ಅಮ್ಮ ತಾಯಿ, ಮುರಿದು ಬೀಳ್ತಾ ಇದ್ದ ಸಂಸಾರಕ್ಕೆ ಹೊಟ್ಟೆ ತುಂಬಾ ಅನ್ನ ಕೊಟ್ಟು ಕಾಪಾಡಿದೆ ನೀನು.
ಬಿಟ್ಟಾಗ ಸರಿ ಬಿಟ್ಟಾಗ ಮತ್ತೆ ಅಲ್ಲಿ ಆದ್ಮೇಲೆ ನೆಕ್ಸ್ಟ್ ಹಿಂಗೆ ಬಂದ್ರು. ತಿರುಗಿ ಇಲ್ಲಿಂದ ಇವೆಲ್ಲ ಮರಗಳೆಲ್ಲ ಇರ್ಲಿಲ್ಲ, ಈಗ ಬಂದು ನಡ್ಕೊಂಡ್ ಬರ್ತಾ ಇರ್ತಾರೆ. ಹೊತ್ತು ಮುಳುಗಿತಾ ಟೈ ಟೈಮು ನಡ್ಕೊಂಡ್ ಬಂದು ಗಡ್ಡ ಎಲ್ಲ ಮೆತ್ಕೊಂಡು ಬಂದು ಶಾಲ್ವ ಒದ್ಕೊಂಡು ಬರ್ತಾರೆ.
ಟೈಮ್ ಅದೇ ನಾವೇ
ಆಮೇಲೆ ಇಲ್ಲಿ ಬಂದು ದೂರ ಹೋಗ್ಬಿಡ್ತೀನಿ ಅಂತಂದಾಗ ನೋಡಿ ಇದೆಲ್ಲ ಬಿದ್ದಿದೆ, ಇದೆಲ್ಲ ಅದು ಹೊಲ.
ಹೇಳಿದ್ ಹೇಳಿ ಇಪ್ಪೆ ಮರಗಳಿದ್ವು, ಅದೇ ಹೇಳಿದ್ದು.
ದೇವಸ್ಥಾನ ಹತ್ರ ದೊಡ್ಡ ದೊಡ್ಡ ಇಪ್ಪೆ ಮರಗಳಿದ್ದವು ಸರ್. ಆ ಇಪ್ಪೆ ಮರಗಳ ಹತ್ರ ಒಂದು ಮಂಚ, ಇದು ಜಗಲಿ ಇತ್ತು ಇದೇ ತರ.
ಮನೆ ಜಗ ಇಟ್ಟೆ. ಇಲ್ಲ ಇಲ್ಲ ಇಲ್ಲ, ದೊಡ್ಡ ಎಲ್ಲ ಕಟ್ ಮಾಡಿ ಕಟ್ ಮಾಡಾಕಿದ್ವಿ.
ಆ ಇಲ್ಲ ಕಟ್ ಮಾಡ್ಬಿಟ್ರು, ದೇವಸ್ಥಾನ ಕಿತ್ತಾಕ್ಬಿಟ್ರು. ದೊಡ್ಡ ದೊಡ್ಡ ಇಪ್ಪೆ ಮರಗಳು ಮೂರು ಮರ ಕಟ್ ಮಾಡ್ಬಿಟ್ರು. ಆ ಜಗಲಿ ಮೇಲೆ ರಾಜ್ಕುಮಾರ್
ಮಲಗಿ
ಮನೆ
ಡ್ರೈವರ್, ಕಾರ್ ಡ್ರೈವರ್ನ ಮಲಗಿಸ್ಬಿಟ್ಟು ಆ ಶಾಲ್ವ ಅವ್ರಿಗೆ ಮಲಗಿಸಿ ಒದಿಸಿದ್ರು. ಕರೆಕ್ಟ್, ಅವರು ವಯಸ್ಸಾದವ್ರ ಅಜ್ಜ. ಆಮೇಲೆ ಇವರು ಸಡನ್ ಆಗಿ ಶೃಂಗಾರ ರಾಮ್ಕುಮಾರ್ ಅವ್ರ ತಂದೆಯವರು ಶೃಂಗಾರ ನಾಗರಾಜ್, ಶ್ರೀನಾಥ್, ವಜ್ರ ಮೂರ್ ಜನನು ಬಂದ್ರು.
ಓಡ್ ಬಂದ್ರು,
ಮಕ್ಕಕ್ಕೆ ನೀರು ಹಾಕೊಂಡು ಆವಾಗ ಬಂದು ಮಾವ ಮಾವ ಅಂತ ಬಂದು ಇಲ್ಲಿ ಬರ್ತಾರೆ. ಆವಾಗ ಮಲಗಿಸಿದ್ದಾಗ ಇವರು ಆಕ್ಷನ್ ಮಾಡಿದ್ರು, ಮಾವ ಮಾವ ಅಂತ ಬಂದ್ರು. ಅಲ್ಲಿ ಬಂದಾಗ ಅವರು ಎದ್ದು ಬಿಟ್ಟು ಯಾರು ಅಂತಾರೆ, ಈ ಶಾಲ್ವ ಗುರ್ತಿಡ್ಕೊಂಡು ಈ ಶಾಲ್ವ ಯಾರು ಕೊಟ್ಟಿದ್ದು ಅಂತ ಕೇಳಿದ್ರು.
ಅವರಿಲ್ಲ.
ಯಾರೋ ಪುಣ್ಯಾತ್ಮರು ಕೊಟ್ರು ಅಂದ್ರು. ಅವ್ರು ಯಾವ ಕಡೆ ಹೋದ್ರು ಗೊತ್ತಿಲ್ಲ ಸ್ವಾಮಿ ಅಂತ ಹಂಗೆ ಮಲ್ಕೊಂಡ್ಬಿಟ್ರು. ಮತ್ತೆ ಇವರು ಶರಣಾಗಿ ಬಂದ್ಬಿಟ್ಟು ಆ ಆ ಸೀನು
ಬಾಬಾ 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 ಬಾಬಾ, ಈ ಶಾಲ್ ನಿಮ್ಗೆ ಯಾರು ಕೊಟ್ರು? ಯಾರಪ್ಪನ ಕೊಟ್ರು. ಅವ್ರು ಯಾವ ಕಡೆ ಹೋದ್ರು?
ಇದೇ ಜಾಗದಲ್ಲೇ ಅವ್ರು ರಾಜ್ಕುಮಾರ್ನ ಗೋಪುರ ಇರೋ ಜಾಗದಲ್ಲಿ ಅಲಗಿತ್ತು ಇದು ದೇವಸ್ಥಾನ.
ಇವಾಗ ಗೋಪುರ ಇರೋ ಜಾಗದಲ್ಲೇ
ಆಮೇಲೆ ಕಿತ್ತಾಕ್ಬಿಟ್ಟು ಇದನ್ನ ಮರಗಳು ಕಿತ್ತಾಕಿ ಅಲ್ಲಿ ಕಟ್ಟಿದ್ದದು ಅದೇ ಜಾಗದಲ್ಲಿನೇ ಸೇಮ್.
ಅದೇ ಜಾಗದಲ್ಲೇ ಮಲಗಿದ್ದು.
ಇದು ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಇದು ಕಿತ್ತಾಕಿದ್ದು. ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಬಂಗಾರದ ಮನುಷ್ಯ ಶೂಟಿಂಗ್ ತೆಗೆದಿದ್ದು ಇಲ್ಲಿ.
ಇದೇ ಜಾಗ ಸ್ಪಾಟ್ ಸೇಮ್. ನಾವು ಆ ಮರದ ಹತ್ರ ಹೋಗಿ ರಾಜ್ಕುಮಾರ್ ಜರ ಹೋಗಿ ಹೋಗಿ ಕಟ್ಟಂದಾಗ ಹೋಗಿ ಹೋಗಿ ಅಲ್ಲಿ ನಿಂತ್ಕೊಳೋರು. ಅಲ್ಲಿ ಪಾಪ ಅವರು ಬೇರೆ ಬ್ಯಾಗ್ನಲ್ಲಿ ಹಣ್ಣುಗಳಿರೋವು, ಹುಡುಗರ್ಗೂ ಕೊಡೋರು, ನಮಗೂ ಕೊಡೋರು, ಅವರು ತಿನ್ನೋರು. ಕಂಬಿಟ್ಟಿದ್ರು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ಫಸ್ಟ್ ಶೂಟಿಂಗ್ ಆಗೋವಾಗ ಹೋಗಿ ಮಲ್ಕೊಂಡು ಹಿಂಗ ಹಿಂಗ್ ಮಲ್ಕೊಂಬಿಟ್ಟಿದ್ರು. ಏಕ ಅವರು ಮುತ್ತರಾಯ ಸ್ವಾಮಿ ಅಲ್ವಾ ಅವರ ಮನೆ ದೇವರು. ಮಲ್ಕೊಂಬಿಟ್ಟು ಎದ್ದು ಬಂದು ಇವ್ರ ಶೂಟಿಂಗ್ ಎಲ್ಲ ಸೆಟ್ ಮಾಡ್ಕೊಂಡಪಟ್ಟು ಆಮೇಲೆ ಬಂದ್ರು. ಸುಮ್ಮನೆ ಸ್ವಲ್ಪ ಹಿಂಗಿತ್ತು ಗಡ್ಡ, ಸ್ವಲ್ಪ ಮೆತ್ತಿರೋದು ಅಷ್ಟೇ, ಜಾಸ್ತಿ ಏನಿಲ್ಲ. ನಂಬರ್ ಒನ್ ಆಕ್ಟರ್ ಸಹ ನಮ್ಮ ಕರ್ನಾಟಕದಾಗಿ ಇಂಡಿಯಾ ಒಳಗಿಲ್ಲ ಆ ಥರ ರಾಜ್ಕುಮಾರ್ ಥರ ಇಂಡಿಯಾ ಒಳಗೆ ಯಾರು ಹುಟ್ಟೋದಿಲ್ಲ, ಇನ್ನು ಹುಟ್ಟೋದಿಲ್ಲ, ಹುಟ್ಟೋಲ್ಲ ಬಿಡ್ರಿ. ಇನ್ನ ಏನು ಸಹ ಅವರು ಬರೆಯೋದು ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಓದಿರೋದು. ಹಂಗೆ ಆ ಥರ ಮನುಷ್ಯರು ಅವರು, ಪುಣ್ಯಾತ್ಮರು. ಏನು ಸಹ ಅವರು ಆಕ್ಟ್ರು, ಏನು ಅವರು ಇದು ನಕ್ಕರು ಅಂದ, ಹತ್ತರು ಅಂದ. ಸರ್ ಇದೇ ಕಲ್ಲು ಬರ್ರಿ ನೋಡಿ ಸರ್, ಇದೇ ಕಲ್ಲೇ. ಹೀಗೆ ಕುಂತ್ ಸೈಡ್ ಕುಂತ್ಕೊಂಡ್ರು, ಕುಂತ್ಕೊಂಡ್ಬಿಟ್ಟು ನೀರಿದ್ವು ಒಂದ್ ಸ್ವಲ್ಪ, ಒಂದು ಇಲ್ಲಿಗೆ ಒಂದು ಎರಡು ಅಡಿ ನೀರಿದ್ವು. ಕುಂತ್ಕೊಂಡಿಗೆ
ಆಯ್ತು ಆಯ್ತು ಆಯ್ತು.
ಹಿಂಗ್ ಕುಂತ್ಕೊಂಡಿದ್ರು. ಕುಂತ್ಕೊಳ್ಳೋದು ಇವ್ರು ರಾಜ್ಕುಮಾರ್ ಅವ್ರು ಟರ್ನ್ ಮಾಡ್ಕೊಂಡು ಅಲ್ಲಿ ಮೂಲೆಯಲ್ಲಿ ಟರ್ನ್ ಮಾಡ್ಕೊಂಡ್ ಬರೋವಾಗ ನೋಡ್ಬಿಟ್ಟು ಬಂದ್ಬಿಟ್ಟು ಸಡನ್ ಆಗಿ ಬ್ರೇಕ್ ಹಾಕಿ ನಿಲ್ಲಿಸ್ತಾ ಇದ್ದೆ. ನಿಲ್ಲಿಸ್ಬಿಟ್ಟು ನಮ್ಮಪ್ಪ ನಾನು ಭಾರಿ ಜಗಳ ಸ್ವಾಮಿ ಅಂತಾನೆ.
ಯಾಕೆ ಇಲ್ಲಿ ಬಂದು ಕೂತ್ಕೊಂಡಿದೀಯಾ?
ಭಾರಿ ಜಗಳ ಸ್ವಾಮಿ, ನಂಗೂ ನಮ್ಮ ಅಪ್ಪನಿಗೂ ತಲೆಗಳು ಉರುಳಿಲ್ಲ ಅಷ್ಟೇ.
ಏ ಬಾರ ಶಿವಲಿಂಗು ಬರೋಣ ಸ್ವಾಮಿ ಅಂತಾನೆ. ಬಾಪ ಅಂತಾನೆ. ಸ್ವಾಮಿ ನೀವು ಕರೆದ್ರೆ ಪಟ್ಟು ಬಂದಿದ್ದೀನಿ, ಇಲ್ಲ ಅಂದ್ರೆ ನಮ್ಮ ಅಪ್ಪ ಇಲ್ಲ ಕರೆದಿದ್ರೆ ನಾನು ಗೊತ್ತಾನೆ ಇರ್ಲಿಲ್ಲ.
ಇಲ್ಲಿ ಬಾರೆ ಇಲ್ಲಿ.
ಇಲ್ಲಿ ಹತ್ತಯ್ಯ ಅಂತಾರೆ. ಸೇಮ್ ಇದೆ ಮರ ಕಾಣಿಸ್ತದೆ ನೋಡಿ ಅಲ್ಲಿ. ನೀವು ಅಲ್ಲಿ ಅಲ್ಲಿವರೆಗೂ ತೋರಿಸ್ತಾರೆ ಕ್ಯಾಮ್ರಾ, ಮುಂದೆ ಅರ್ಧ ಕಾಣಿಸ್ತದೆ ಕಾರ್, ಅಲ್ಲಿವರೆಗೂ ಗಾಡಿ ನಿಂತಾರೆ ನೋಡಿ ಸರ್, ಅಲ್ಲಿವರೆಗೂ ಮೂವ್ ಮಾಡ್ತಾರೆ, ಆಮೇಲೆ ಕಟ್ ಮಾಡ್ತಾರೆ.
ಇಲ್ಲಿ ಬಾರೆ.
ಇದೇ ಜಾಗನ ನೋಡಿ, ಆ ಮರ ಇದೆ, ಆ ಬಸ್ ಬರ್ತದೆ ನೋಡ್ರಿ, ಅಲ್ಲಿ ಟರ್ನ್ ಮಾಡ್ಕೊಂಡು ಬರೋದು. ಒಂದ್ ಹತ್ತು ಸಾರಿ ತೆಗೆದವ್ರು ಅಲ್ಲಿಂದ ಬರೋದು. ಹೌದೌದೌದು, ಇದೇ ಜಾಗ, ಇದೇ ಮರನೇ. ಬೇಕಾದ್ರೆ ಆನ್ ಮಾಡಿ ನೋಡಿ, ಮರ ಇದೇ ಕಲ್ಲು ಇದೇ ಜಾಗನೇ, ನಾನು ಬಂದಿದ್ದ ಜಾಗದಲ್ಲೇ ಬಂದದ್ದು ಡಾಕ್ಟರ್. ನೀರ್ಗಾಲ್ವೆ. ಈಗ ಇಲ್ಲಿ ಮಹಾರಾಜರು ಇವರು ಯಾರು, ಈ ಮಾಲೀಕರು, ಈ ಗದ್ದೆ ಮಾಲೀಕರು ಚಿಕ್ಕಾಯನಪ್ಪ ಅಂತ ಒಬ್ರು, ಆಮೇಲೆ ತೂಗ್ದಿ ಶ್ರೀನಿವಾಸು, ಬೇರೆ ಅವರು ಆಕ್ಟರ್ ಸೈಡ್ ಆಕ್ಟರ್ಗಳೆಲ್ಲ ಕರ್ಕೊಂಡ್ ಬಂದು ಇಲ್ಲಿ ಮೇಕಪ್ ಮಾಡಿ ಡ್ರೆಸ್ ಎಲ್ಲ ಕುಣ್ಸಿದ್ರು. ಈ ಗದ್ದೆ ಒಳಗೆ ರನ್ನಿಂಗ್ ರೈಸ್ ಲಾಂಗ್ ಇದೆ ನೋಡಿ, ಆ ಅಲ್ಲಿ ಆ ತೆಂಗಿನ ಮರ ಅಂತ ನೋಡಿ ಸರ್, ಅಲ್ಲಿಂದ ಇದು ಲಾಂಗ್ ಇದೆ. ಅದನ್ನ ಪೈರ ಬಂದ್ಬಿಟ್ಟಿದ್ರು, ಪೈರನ್ ತೆಗೆದಾಕ್ಬಿಟ್ಟು ಆಮೇಲೆ ಸೆಂಟ್ರಲ್ ಒಂದು ಗುಂಡಿ ತೆಗೆದ್ಬಿಟ್ಟು ತೆಗ್ದಿದ್ರು.
ಅಲ್ಲಿ ಫಸ್ಟ್ನೇ ಸಾರಿ ರಾಜಣ್ಣನ ಮುಂದೆ ಬಿಟ್ಕೊಳ್ಳಿ, ರಾಜಣ್ಣ ಮುಂದೆ ಬಿಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಅವ್ರ ಜೊತೆಲಿ ಓಡಿದ್ವಿ. ಕಾಣಲ್ಲ, ಕುದುರೆ ಎಗರ್ತಾ ಇರ್ತದೆ. ನಾವು ಏನ್ ಓಡಿದ್ರು ರಾಜ್ಕುಮಾರ್ ಜೊತೆ ಕರೆಕ್ಟ್ ಆಗಿ ಓಡಕ್ ಆಗ್ತಿರ್ಲಿಲ್ಲ. ಆಮೇಲೆ ಇಲ್ಲಿ ಗುಂಡಿ ಒಳಗೆ ಕಾಲು ಊಸ್ಕೊಂಡ್ಬಿಡೋದು, ಅವ್ರು ಹಿಂಗ್ ಎದ್ದು ಹಿಂಗ್ ನೋಡೋರು. ಆವಾಗ ಜೈ ಚಿತ್ರ ಜಯಪ್ರದ ಮಖ ತೋರಿಸ್ತಾ ಆಗಿತ್ತಲ್ಲ ಅವರು ಹಿಂಗನ್ನೋರು. ಇವ್ರಿಗೆ ರೋಷ ಬಂದ್ ತಿರುಗಿ ಹಿಂಗ್ ಬಂದಾಗ ತಿರುಗಿ ಆವಾಗ ಇವನ್ ರಾಜ್ಕುಮಾರ ರನ್ ಮಾಡೋನು. ಆವಾಗ ರಾಜಣ್ಣ ಮುಂದೆ ಬಿಟ್ಟು ಹೇಳ್ರಿ ಅಂದಾಗ ರಾಜಣ್ಣ ಮುಂದೆ ಬಿಟ್ಟು ನಾವ್ ಹಿಂದ್ಕ್ ಹೋಗಿರಿ. ಆವಾಗ ಅದು ಮೂರನೇ ಸಾರಿ ನಾಲ್ಕನೇ ಸಾರಿ ತೆಗೆದಿದ್ದು. ಆವಾಗ ಒಂದು ಇದು ಕಟ್ಟಿದ್ರು ಒಂದು ಟೇಪು, ಅದು ಮುಟ್ಟಿದಾಗ ಇವರೆಲ್ಲ ಹಿಂಗಂದ್ರು. ಜೈ ಚಿತ್ರ ಬಂದು ಇಲ್ಲಿ ಶಿಳ್ಳೆ ಹಾಕು, ಶಿಳ್ಳೆ ಹಾಕಿಲ್ಲ, ಅದು ಪಿಕ್ಚರ್ನಾಗ ತೋರಿಸ್ತಾರ. ಅದಾದ ನಂತರ ಜಯಪ್ರದ ಬಂದು ಇಲ್ಲಿ ಗದ್ದೆಗಳು ಇಲ್ಲಿ ಒಂದು ಅಡಕೆ ಗಿಡ ತೋಟ ಇತ್ತು, ಅಲ್ಲಿ ಬಂದು ಒಂದು ಹೂನಾರ ಹಾಕಿ ಅವ್ರನ್ನ ಚೆಂಗ್ಮಣಿ ಜೈ ಚೆಂಗಮಣಿ ಜೈ ಅಂತ ಹೇಳ್ಬಿಟ್ಟು ಒಂದು ಹೂನಾರ ಹಾಕಿ ಎತ್ತಿದ್ರು ಮೇಲಕ್ಕೆ. ಆ ಸೀನ್ ಇಲ್ಲಿ ತೆಗೆದ್ರು. ನಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರು ಈ ಚಿತ್ರಕ್ಕೆ ಡೈರೆಕ್ಟ್ರು ಈ ತಳ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರು ಸೀದಾ ಕಣ್ಣು ಒಂದೇ ಆ ಈ ಸೀನ್ ಇದೇ ಜಾಗದಲ್ಲಿ. ಮರ, ಅದೇ ಮರನೇ ಒಣಗೋಗಿರೋ ಮರ ಎಲ್ಲ ಉದುರೋಗಿರ್ತದೆ. ಆ ಒಂದೇ ಮರ ಅಲ್ಲಿ ಈ ಮರ ಇಲ್ಲ ಇವಾಗ. ಐವತ್ತೆರಡು ಐವತ್ತೆರಡು ವರ್ಷ ಆಯ್ತು ಸರ್, ಎಪ್ಪತ್ತೆರಡು ಇದೇ ಜಾಗದಲ್ಲಿ ಇದೆ. ಹೌದು, ಕಾಣಿಸ್ತಾ ಇತ್ತು.
ಚಿತ್ರರಂಗದಲ್ಲಿ ಬಂಗಾರದ ಮನುಷ್ಯ ಇತಿಹಾಸವನ್ನ ಮುರಿದಂತ ಸಿನಿಮಾ ಇಲ್ಲ. ಸತತ ಎರಡು ವರ್ಷ ಓಡಿ ದಾಖಲೆಯನ್ನ ನಿರ್ಮಿಸಿದಂತ ಸಿನಿಮಾ ದೊಡ್ಡಬಳ್ಳಾಪುರದಲ್ಲಿ ನಮ್ಮ ದೊಡ್ಡಬಳ್ಳಾಪುರದವರೇ ನಿರ್ಮಿಸಿದಂತ ಕೆ ಸಿ ಎನ್ ಗೌಡರು ನಿರ್ಮಿಸಿದಂತ ಸಿನಿಮಾ, ಆ ದೊಡ್ಡಬಳ್ಳಾಪುರದ ರಾಜ್ಕಮಲ್ ಆರ್ಟ್ಸ್ ನ ಕಂಬೈನ್ಸ್ ನಲ್ಲಿ ಬಂದಂತ ಸಿನಿಮಾ, ಅಂತ ಒಂದು ಅದ್ಭುತವಾದ ಸಿನಿಮಾ. ಪ್ರಾರಂಭ ಕೂಡ ಅಂತ್ಯ ಎರಡೂ ಕೂಡ ಈ ದೊಡ್ಡಬಳ್ಳಾಪುರದ ರಾಜಘಟ್ಟದ ಐತಿಹಾಸಿಕ ತಂಡದಲ್ಲಿ ಆಗಿರುವಂತದ್ದು. ಇದು ನಮ್ಮೆಲ್ಲ ಗ್ರಾಮಸ್ಥರು ಕೂಡ ಬಹಳ ದೊಡ್ಡ ಹೆಮ್ಮೆಯನ್ನ ಕೊಟ್ಟಂತ ಸಿನಿಮಾ. ಆ ಒಂದು ಆ ಡಾಕ್ಟರ್ ರಾಜ್ಕುಮಾರ್ ಅವರ ಆ ಸಿನಿಮಾವನ್ನು ನೋಡಿ ಎಷ್ಟೋ ಲಕ್ಷಾಂತರ ಜನ ಯುವಕರು ಮನ ಪರಿವರ್ತನೆ ಮಾಡ್ಕೊಂಡು ಬೇರೆ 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 ರಾಜ್ಯಗಳಲ್ಲಿ ಬೇರೆ ಬೇರೆ ಸಿಟಿಗಳಿಗೆ ಹೋಗಿದ್ದಂತವ್ರು ಮತ್ತೆ ಬಂದು ಹಳ್ಳಿಗಳಲ್ಲಿ ಏನು ಕೃಷಿಗೆ ಆರಂಭಿಸಿದಂತ ಒಂದು ಒಂದು ಚರಿತ್ರಾರ್ಹ ಸಿನಿಮಾ ಅದು. ಅಂತ ಒಂದು ಚರಿತ್ರೆಯನ್ನ ಸೃಷ್ಟಿಸಿದಂತ ಸಿನಿಮಾ ಇವತ್ತಿನ ಪರಿಸ್ಥಿತಿಯಲ್ಲಿ ಇಂಥ ಕಾಲಘಟ್ಟದಲ್ಲಿ ಇವತ್ತು ನಡೀತಾ ಇರತಕ್ಕಂಥ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇರತಕ್ಕಂತ ಈ ಘಟನೆಗಳು, ಈ ಒಂದು ಅವರ ಸಾರ್ವಜನಿಕವಾಗಿ ಅವ್ರ ವರ್ತನೆಗಳು, ಈ ನಟರು ನಡ್ಕೊಂತ ಇರೋಂಥ ವಿಧಾನಗಳು, ಇಂಥ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರಸ್ತುತತೆ ಬಹಳ ಅತ್ಯವಶ್ಯಕ ಆಗ್ತದೆ. ಅಂತ ಸರಳ ಸಜ್ಜನಿಕೆಯ ದೈವಾಂಶ ರೂಪ ಸ್ವರೂಪದ ಅಂತ ರಾಜ್ಕುಮಾರ್ ಅವರು ಇವತ್ತಿರ್ಬೇಕಿತ್ತು. ಈ ಚಿತ್ರರಂಗ ಇಷ್ಟು ಹಾದಿ ತಪ್ತಾ ಇರಲ್ಲ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.